ನಾನು ಚಲುವರಾಯಸ್ವಾಮಿಯವರು, ರಾಮನಗರ ಇದು mandya ಶಾಸಕರು, ನಾವೆಲ್ಲ ಕಾವೇರಿ ಹೋಗಿ ಭೇಟಿ ಮಾಡಿ, ಕಾವೇರಿ ಅಧಿಕಾರಿಗಳ ಹತ್ರ ಚರ್ಚೆ ಮಾಡಿ, ವೀಕ್ಷಣೆ ಮಾಡಿ ಕೆಲವು ಅನೇಕ ಕಾರ್ಯಕ್ರಮಗಳನ್ನು ಬಾಗಿನ ಮತ್ತು ತಮಿಳುನಾಡಿಗೆ ನೀರು ಬಿಡುಗಡೆ ಬಗ್ಗೆ ಎಲ್ಲ ಚರ್ಚೆ ಮಾಡಿ ಬಂದಿದ್ದೇವೆ. ಹನ್ನೊಂದನೇ ತಾರೀಕಿಂದ ಮೂವತ್ತೊಂದನೇ ತಾರೀಕುವರೆಗೂ ಎರಡು ಟಿ ಎಂ ಇಪ್ಪ ಇಪ್ಪತ್ತು ಟಿ ಎಮ್ ಸಿಯನ್ನು ದಿನಕ್ಕೆ ಒಂದು ಟಿ ಎಮ್ ಸಿ ಬಿಡಬೇಕು ಅಂತ ನಮಗೆ ಆದೇಶ ಇತ್ತು. ನಾವು ಆಲ್ ಪಾರ್ಟಿ ಮೀಟಿಂಗನ್ನು ಕರೆದು ನಾವು ಕೆಲವು ತೀರ್ಮಾನವನ್ನು ಮಾಡ್ತೀವಿ ಅಂತ ಹೇಳಿದ್ದು. ಸೊ ಆಲ್ ಪಾರ್ಟಿ ಮೀಟಿಂಗನ್ನು ಕರೆದಿದ್ದು. ಸೊ ಅದಕ್ಕೆ ಅವ್ರಿಗೂ ಕೂಡ ಗೌರವ ಕೊಡಬೇಕು ಅನ್ನೋದು ತೀರ್ಮಾನ ಕೂಡ ಆಗಿತ್ತು. ಕೋರ್ಟ್ಗೂ ಕೂಡ ಮ್ಯಾನೇಜ್ಮೆಂಟ್ ಅಥಾರಿಟಿಗೆ ಅವರು ಕೂಡ ಕೊಡಬೇಕು ಅಂತೇಳಿ ತೀರ್ಮಾನ ಆಗಿತ್ತು. ಸೊ ಮಳೆರಾಯ ವರುಣ ಇಬ್ಬರು ನಮಗೆ ಕೃಪೆಯನ್ನು ತೋರಿಸಿದ್ದಾರೆ. ತಾಯಿ ಕಾವೇರಿ ಕೂಡ ಹರಿದಿದ್ದಾಳೆ. ಸೊ ಇವತ್ತು ಈಗಾಗಲೇ ಸುಮಾರು ಮೂವತ್ತು ಟಿ ಎಮ್ ಸಿ ನೀರನ್ನು ಈಗಾಗಲೇ ಕಾವೇರಿ ಬಿಳುಗುಂಡ್ರಿಗೆ ಈಗಾಗಲೇ ಹರಿದಿದೆ. ನಮ್ಮ ಡ್ಯಾಮ್ಗಳು ಎಲ್ಲ ತುಂಬಿಸೋ ತುಂಬುವಂಥ ಎಲ್ಲ ವ್ಯವಸ್ಥೆಗೆ ಇನ್ನೊಂದು ಎರಡು ಅಡಿ ಹತ್ತಿರದಲ್ಲಿ ಇದ್ದೇವೆ. ಈಗಾಗಲೇ ನೀರನ್ನು ಕೂಡ ನಾವು ಬಿಡ್ತಾ ಇದ್ದೇವೆ. ಈಗಾಗಲೇ ಸುಮಾರು ಐವತ್ತೊಂದು ಕ್ಯೂಸಿಕ್ ನೀರು ಇವತ್ತು ಹೋಗ್ತಾ ಇದೆ. ಐವತ್ತೊಂದು ಸಾವಿರ ಕ್ಯೂಸಿಕ್ ನೀರು ಈಗಾಗಲೇ ಹರಿತಾ ಇದೆ. ಸೊ ಇನ್ನು ಟೈಮ್ ಇದೆ. ನಾರ್ಮಲ್ ಇಯರು ನಲವತ್ತು ಟಿ ಎಮ್ ಸಿ ಬಿಡಬೇಕು. ನಲವತ್ತು ಪಾಯಿಂಟ್ ಒಂದು ನಾಲ್ಕು ಟಿ ಎಮ್ ಸಿ ಅಷ್ಟು ನಾವು ಬಿಡಬೇಕು. ಬಹುಶಃ ಈ ವರ್ಷ ಟಿ ಎಮ್ ಸಿ ಆ ನಲವತ್ತು ಟಿ ಎಮ್ ಸಿಯನ್ನು ನಾವು ಆ ಕಾಲದ ಮಿತಿಯಲ್ಲಿ ನಾವು ಮಾಡ್ತೇವೆ. ನಮ್ಮ ರೈತರಿಗೋಸ್ಕರ ಈಗಾಗಲೇ ಬೆಳೆಗಳನ್ನು, ಒಳ್ಳೆ ಬೆಳೆಗಳನ್ನು ಅಚ್ಚುಕಟ್ಟಾಗಿ ಅವರು ಮಾಡಿಕೊಳ್ಳಿಕ್ಕೆ ಈಗಾಗಲೇ ನಮ್ಮ ಕೃಷಿ ಸಚಿವರು ಏನು ಬಿತ್ತನೆ ಬೇಕು, ಏನು ಗೊಬ್ಬರ ಬೇಕು, ಏನು ಔಷಧಿ ಬೇಕು, ಅದೆಲ್ಲಕ್ಕೂ ಕೂಡ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ.
ಔಷಧಿ
ಹಾಂ ಎಲ್ಲ ಕೂಡ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ.
ಸಾವಿರದ ಆರುನೂರೈವತ್ತು
ಒಂದು ಲಕ್ಷ ಎಪ್ಪತ್ತೊಂದು ಸಾವಿರ ರೈತರಿಗೆ ಈಗಾಗಲೇ ಬ್ಯಾಂಕ್ಗಳಲ್ಲಿ ಹಣವನ್ನು ಕೂಡ ಕೊಡಲಿಕ್ಕೆ ಅವ್ರು ಏನು ಬೇಕೋ ಅದಕ್ಕೆ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಸಾವಿರದ ಆರುನೂರ ಐವತ್ತೇಳು ಕೆರೆಗಳು ನಮ್ಮ ಕಾವೇರಿ ಜಲಾನಯನ ಪ್ರದೇಶದಲ್ಲಿದೆ.
ಆರುನೂರೈವತ್ತು.
ತಮಿಳುನಾಡಿಗೆ ನೀರನ್ನು ಕೊಟ್ಟು ಮಿಕ್ಕಿದ್ದು ನಮ್ಮ ಕೆರೆಗಳಿಗೆ ಕೂಡ ರೈತರಿಗೆ ಅನುಕೂಲ ಚಾನೆಲ್ಗಳನ್ನು ಓಪನ್ ಮಾಡಲಿಕ್ಕೆ ಕೂಡ ನಾನು ನಿರ್ದೇಶನವನ್ನು ಕೊಟ್ಟಿದ್ದೇನೆ. ಸೊ ಆ ನೀರು ಅವ್ರಿಗೂ ಕೊಡ್ತೇವೆ, ನಮ್ಮ ಕೆರೆಗಳನ್ನು ಕೂಡ ನಾವು ತುಂಬಿಸ್ಕೊಳ್ಳಿಕ್ಕೆ ನಾವು ಕಾರ್ಯಕ್ರಮವನ್ನು ನಾವು ರೂಪಿಸಿದ್ದೇವೆ. ಇದಲ್ಲದೆ ಒಂದು ವಿಶೇಷವಾಗಿ ಯಾವಾಗಲೂ ಕೂಡ ಈ ತಾಯಿ, ಈ ಮಳೆರಾಯ ಕಾವೇರಿ ನದಿ ತುಂಬ ಹರಿಲಿ ಅಂಥೇಳಿ ಮುಂದಕ್ಕೆ ಕಾವೇರಿ ಏನು ನಮ್ಮ ಗಂಗಾ ಆರತಿ ಪೂಜೆ ನಡೀತದೆ, ಆ ಮಾದರಿಯಲ್ಲೇ ನಾವು ಇಲ್ಲಿ ಕಾವೇರಿ ಆರತಿ ಪೂಜೆಯನ್ನು ಪ್ರಾರಂಭ ಮಾಡಲಿಕ್ಕೆ ಮುಂದಿನ ವರ್ಷದಿಂದ ಕಾರ್ಯಕ್ರಮವನ್ನು ರೂಪಿಸ್ತೇವೆ. ಅದಕ್ಕೆ ನಾನು ನಮ್ಮ ಜಿಲ್ಲಾ ಸಚಿವರು, ನಮ್ಮ ಕೊಡಗಿನ ಶಾಸಕರು, ಮೈಸೂರು ಚಾಮರಾಜನಗರಕ್ಕೆ ಸಂಬಂಧಪಟ್ಟಂಥ ಕೆಲವು ಶಾಸಕರು ಮತ್ತು ನಮ್ಮ ಅಧಿಕಾರಿಗಳ ತಂಡ ಎಲ್ಲ ಕೂಡ ಒಂದು ಐದಾರು ಜಾಗನ ಅವ್ರು ಹೋಗಿ ವಿಸಿಟ್ ಮಾಡಿಕೊಂಡು ಬರ್ತಾರೆ. ಸಾಂಸ್ಕೃತಿಕವಾಗಿ ಧಾರ್ಮಿಕ ದತ್ತಿ ಇಲಾಖೆ, ನಮ್ಮ ಕಲ್ಚರಲ್ ಇಲಾಖೆ, ಕನ್ನಡ ಸಂಸ್ಕೃತಿ ಇಲಾಖೆ ಮತ್ತು ನಮ್ಮ ಜಿಲ್ಲಾ ಸಚಿವರು, ಕೃಷಿ ಸಚಿವರು ಹೋಗಿ ಒಂದು ಕಡೆ ಪ್ರವಾಸ ಮಾಡ್ಕೊಂಡು ಬಂದು ಒಂದು ತಿಂಗಳೊಳಗಡೆ ಯಾವ ರೀತಿ ಕಾವೇರಿ ಆರತಿ ಕಾರ್ಯಕ್ರಮ ನಡಿಬೇಕು ಆ ತಾಯಿ ಪ್ರಾರ್ಥನೆಗೋಸ್ಕರ ಅಂಥೇಳಿ ಅವರು ಅದಕ್ಕೆ ಒಂದು ವರದಿಯನ್ನು ಕೊಡ್ತಾರೆ. ಅದಾದ ಮೇಲೆ ನಾವು ಮುಂದಕ್ಕೆ ನಮ್ಮ ಕಾವೇರಿ ಆರತಿ ಕೂಡ ಅಲ್ಲಿ ಪ್ರಾರಂಭ ಮಾಡ್ತೇವೆ. ಒಳ್ಳೆಯ ಪ್ರವಾಸಿ ತಾಣ ಅದು, ಆಕರ್ಷಣೆ ಮಾಡಲಿಕ್ಕೆ ಏನು ಬೇಕೋ ಕಾರ್ಯಕ್ರಮವನ್ನು ರೂಪಿಸ್ತೇವೆ. ಇದಲ್ಲದೆ ಬೃಂದ್ ಕಾವೇರಿ ಬೃಂದಾವನ ಏನು ಗಾರ್ಡನ್ ಇದೆ, ಪಾರ್ಕ್ ಇದೆ, ಅದನ್ನು ಕೂಡ ಮೇಲ್ದರ್ಜೆ ಏರಿಸಲಿಕ್ಕೆ ಈಗಾಗಲೇ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಡಿಯಲ್ಲಿ ಈಗಾಗಲೇ ಎಲ್ಲ ನಮ್ಮ ಟೆಕ್ನಿಕಲ್ ಕಮಿಟಿಯವರು, ನಮ್ಮ ಫೈನಾನ್ಸ್ ಕಮಿಟಿಯವರು, ಬೇರೆ ಬೇರೆ ಕಮಿಟೀಸ್ ಎಲ್ಲ ಕೂಡ ಈಗಾಗಲೇ ಎನ್ವೈರ್ಮೆಂಟ್ ಕ್ಲಿಯರೆನ್ಸಸ್ ಎಲ್ಲ ಈಗಾಗಲೇ ಕೊಟ್ಟಿದ್ದಾರೆ. ಅದು ಕೂಡ ಈಗ ಸದ್ಯದಲ್ಲೇ ಟೆಂಡರ್ ಕೂಡ ಕರೆಯುವಂಥ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೇವೆ.
ಡಿಸ್ನಿಲ್ಯಾಂಡ ಕೈಗೆತ್ಕೊಳ್ತೀರಾ ಸರ್?
ಲ್ಯಾಂಡ್ ಅಲ್ಲ, ಈಗಿರುವಂಥ ನಮ್ಮ ಬೃಂದಾವನ್ ಉದ್ಯಾನವನ, ಕಾವೇರಿ ಬೃಂದಾವನ ಉದ್ಯಾನವನವನ್ನು ಮೇಲ್ದರ್ಜೆಗೆ ಏರಿಸುವಂಥ ಕೆಲಸವನ್ನು ಮಾಡ್ತೇವೆ.